ಈ ಬಾರಿ ಬಿಸಿಲಿನ ಒಂದು ಕಾಟ ಜಾಸ್ತಿ ಇದೆ. ಸೊ ಈ ಒಂದು ಸಂದರ್ಭದಲ್ಲಿ ಚುನಾವಣೆಗೆ ಯಾವುದೂ ತೊಂದರೆ ಆಗಬಾರ್ದನ್ನು ಹೇಳಿ ನಾವು ಕೆಲವೊಂದು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ದೀವಿ. ಸೊ ತಾವಿಲ್ಲಿ ನೋಡ್ತಾ ಇದ್ದೀರಾ, ನಾವು ಈ ಥರ ಒಂದು ಫಸ್ಟ್ ಏಡ್ ಸೆಂಟ್ರನ್ನು ಮಾಡಿದ್ದೀವಿ. ಈ ಫಸ್ಟ್ ಏಡ್ ಸೆಂಟ್ರಲ್ಲಿ not only ಬಿಸಿಲು ಬಟ್ ಈ ಥರ ಯಾವುದೋ ಸಮಸ್ಯೆಗಳಿದ್ದರೂ ಅದಕ್ಕೆ ಫಸ್ಟ್ ಏಡ್ ಮಾಡುವ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ORS ಪಾಕೆಟ್ಗಳನ್ನು ಜಾಸ್ತಿ ಸಂಖ್ಯೆಯಲ್ಲಿ ಇಟ್ಟುಕೊಂಡು ಯಾರಾದ್ರೂ ಏನಾದರೂ ಸ್ವಸ್ಥ ಅನಿಸಿದರೆ ಅವರಿಗೆ ORS ಮುಖಾಂತರ ಸ್ವಲ್ಪ ಎನರ್ಜೈಸೇಷನ್ ಮಾಡುವ ಕೆಲಸವನ್ನು ನಾವು ಮಾಡ್ತೀವಿ. ಅದೇ ರೀತಿ ಮತಗಟ್ಟೆಗಳಲ್ಲಿ ಕೂಡ ಇದೇ ಥರ, ಆದರೆ ಇಷ್ಟು ಡೀಟೇಲ್ ಆಗಿ ಇಲ್ಲಾದರೂ ಬ್ಯಾರ್ ಮಿನಿಮಮ್ ಫಸ್ಟ್ ಏಡ್ ಕಿಟ್ಟನ್ನು ನಾವು ಇಟ್ಟುಕೊಳ್ಳೋಕೆ ಸೂಚನೆ ಕೊಟ್ಟಿದ್ದೀವಿ. ಹೆಲ್ತ್ ಡಿಪಾರ್ಟ್ಮೆಂಟಿಂದ ಅದು ಕೂಡ ಅವರು ಮಾಡಿದ್ದಾರೆ. ಅದೇ ರೀತಿ ಟೆಂಟ್, ಶೇಡ್, ಬೆಂಚಸ್, ಕುಡಿಯುವ ನೀರು, ಇದೆಲ್ಲ ವ್ಯವಸ್ಥೆ ಕೂಡ ನಾವು ಪ್ರತಿಯೊಂದು ಮತಗಟ್ಟೆಯಲ್ಲಿ ನಾವು ಮಾಡಿದ್ದೀವಿ. ಮತ್ತೊಂದು ಇಲ್ಲಿ ತಾವು ನೋಡ್ತಾ ಇದ್ದೀರಾ ಶಿಶುಪಾಲನಾ ಕೇಂದ್ರ. ಇದು ಮೊದಲನೇ ಬಾರಿಗೆ ನಮ್ಮ ಜಿಲ್ಲೆಯಲ್ಲಿ ನಾವು ಮಾಡೋದು, ಬಹುಶಃ ರಾಜ್ಯದಲ್ಲಿ ಬೇರೆ ಎಲ್ಲಿನೂ ಆಗಿಲ್ಲ ಅನಿಸುತ್ತೆ. ಯಾಕಂದರೆ ಭಾಳಷ್ಟು ಮಹಿಳಾ ಸಿಬ್ಬಂದಿಗಳಿರ್ತಾರೆ, ಅವರಿಗೆ ಸಣ್ಣ ಮಕ್ಕಳು ಕೂಸು ಇರಬಹುದು ಅಥವಾ ಸ್ವಲ್ಪ ಸಣ್ಣ ಮಕ್ಕಳು ಇರಬಹುದು. ಅವರನ್ನು ಕೆಲವೊಂದು ಸಾರಿ ನೋಡಿಕೊಳ್ಳೋಕೆ ಯಾರು ಇಲ್ಲದೇ ಇರುವ ಪರಿಸ್ಥಿತಿ ಇರುತ್ತದೆ. ಸೊ 2 ದಿನಕ್ಕೆ ಅವರಿಗೆ ಸಮಸ್ಯೆ ಆಗಬಹುದು ಅಂತ ಹೇಳಿ ನಾವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಶಿಶುಪಾಲನಾ ಕೇಂದ್ರವನ್ನು ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇದು ಜಿಲ್ಲಾ ಕೇಂದ್ರದಲ್ಲಿ ಮಾತ್ರ ಇಲ್ಲ, ತಾಲೂಕುಗಳಲ್ಲಿ ಇರುವ 6 ಮಸ್ಟರಿಂಗ್ ಸೆಂಟ್ರಲ್ಲಿ ಕೂಡ. ಸೊ ಯಾರಾದರೂ ಪೋಷಕರು ಅವರ ಮಕ್ಕಳನ್ನು ಇಲ್ಲಿ ಬಿಟ್ಟು ಬಿಟ್ಟು ಹೋದರೆ ನಾಳೆ ಸಂಜೆ ಡಿಮಸ್ಟರಿಂಗ್ ಮುಗಿದು ಅವರು ಮತಗಟ್ಟೆಯಿಂದ ವಾಪಸ್ ಬರೋದು ಬರೀ ಅವ್ರಿಗೆ ಬೇಕಾಗಿರುವ ಊಟ, ತಿಂಡಿ, ಹಾಲು ಎಲ್ಲ ಕೊಟ್ಟು ಅವರಿಗೆ ಇಲ್ಲಿಯೇ ಉಳ್ಕೊಳ್ಳುವ ವ್ಯವಸ್ಥೆಯನ್ನು ಕೂಡ ನಾವು ಕಲ್ಪಿಸ್ತೀವಿ. ಇದನ್ನು ಭಾಳಷ್ಟು ಮಂದಿ ಶಿಕ್ಷಕಿಯರು ಅದರಲ್ಲಿ ಪರ್ಟಿಕ್ಯುಲರ್ಲಿ ಸದುಪಯೋಗ ಮಾಡಿಕೊಳ್ತಾ ಇದ್ದಾರೆ. ಅವರು ಹೋಗುವಾಗ ನಾವು ಇಲ್ಲಿ ಬಿಟ್ಟು ಬಿಟ್ಟು ಹೋಗ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ ನಾವು ಮತದಾರರಿಗಿರಲಿ ಅಥವಾ ಚುನಾವಣೆ ಸಿಬ್ಬಂದಿಗಿರಲಿ ಯಾವುದೋ ಒಂದು ಸಮಸ್ಯೆ ಆಗಲದೆ ನೋಡಿಕೊಳ್ಳೋಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವಿಜಯಪುರಗಳಲ್ಲಿ ಬಹಳ ವಿಶೇಷವಾಗಿ ಶಿಶುಪಾಲನಾ ಕೇಂದ್ರವನ್ನ ನಮ್ಮ ವಿಜಯನಗರ ಸದನದಲ್ಲಿ ಶಿಶುಪಾಲನಾ ಕೇಂದ್ರವನ್ನ ತೆಗೆದುಕೊಳ್ಳಿಕ್ಕೆ ನಾವು ಶಿಶುಪಾಲನಾ ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಪರವಾಗಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ.
ಸರ್ ಅಲ್ಲಿದ್ರೇನು ರೀ? ಒಬ್ರು ಮೇಡಮ್ ಅವ್ರಿಗೆ ಡ್ಯೂಟಿ ಹಾಕ್ಯಾರ ಸರ. ಅವ್ರದ್ದು ಹೆಲ್ತ್ ಕಂಡೀಷನ್ ಪೂರ್ತಿ ವೀಕ್ ಐತ್ರಿ. ಅವ್ರೇನಂತ ಇಂಜೆಕ್ಷನ್ ಮಾಡ್ಕೊಂಡಾರ, ರೆಡಿ ಆಗ್ಯಾರ ಅವ್ರು. ಸರಿ.
ಸಂಡಸ್ ನೀರಿನ ಅಂಶ ಕಡಿಮೆ ಐತೆ ಅಂತ ಬಿಟ್ಟ ಡಾಕ್ಟ್ರು. 2 ದಿವಸ ಆರಾಮ ಆಯ್ತು ಗುಳ್ಯಾಗ. ಮೊನ್ನೆ ಹೇಟ್ ಮ್ಯಾಗ ಅವತ್ತು ರಾಮಲಿಂಗಾರೆಡ್ಡಿ ಅವ್ರು ಬಂದು.
ಅವೇನು ಡೇಂಜರ್ ನಿಂತಾನೆ ರೀ ಮರಾರ.
ಯಾರು ರೀ? ನಮ್ಮದು Bijapur ಚಾನಲ್ ರೀ ಸರ್, ನೋಡಿರಿ.
ರೆಕಾರ್ಡ್ ಆಗತ್ತೆ ಸರ್ ಇದ್ರಾಗ.
ನಿಮ್ಮ ಪೊಲೀಸವ್ರು ಅವರು ಏನು ಕೊಡೋದು ನಿಮ್ಗೆ? ಯಾವ ಲೆಕ್ಕದಲ್ಲಿ ನೀವು ಮಂತ್ಲಿ ಕೊಡ್ತೀರಿ ಏನೋ ನೀವು? ಅಲ್ಲಿ ಏನು ಮಾಡ್ತಾರೆ ಗೊತ್ತಾ? ಏನು ವಾಸುಗೆ ಈ ಇದೇ ಕೇಳ್ದ, ಅಲ್ಲಿ ಎಲ್ಲಾರು ಮೆಟೀರಿಯಲ್ ಕೇಳ್ತಾರಪ್ಪ, ಅಲ್ಲಿ ಕೊಡ್ತಿಲ್ಲ ಅಂದ್ರೆ ತಗೊಂಡ್ಬಂದ್ಬಿಡ್ತಾರೆ. ಅಲ್ಲಿ ಎಲ್ಲಾರು ಇವರೇ ಅಂತಲ್ಲ, ಪ್ರತಿಯೊಬ್ಬರು ಕೇಳ್ತಾರೆ. ಅಲ್ಲಿ ಬ್ರದರ್ ಸರ್.
ಅದೇ ತೆರನಾಗಿ ಸಣ್ಣ ಮತಗಟ್ಟೆಗೆ ಮೀಸಲಾಗಿಸಿರುವಂತಹ ಕ್ರೂಸರ್ಗಳು.